ಲಾಸ್ಟ್ ಅಲ್ವಾ? ಏ ಅವನು ಕರಿ ಫೈರೋಜ್ ಫೈರೋಜ್ ಕರಿ ಕರಿ. ಅವ್ರ ಅಪ್ಪ ಇಲ್ಲೇ ಅವನಲ್ಲ.
ಅದೇ ಅಲ್ಲ ಅವನು. ನೀನು ಒಂದ್ ನಿಮಿಷ ಹೇಳ್ತೀನಿ, ಟಪಾಲ್ಗೆ ಹೋಗ್ಬೇಡ ನೀನು.
ಎಲ್ಲೇ ಊಟಕ್ಕೆ ಹೋಗಿದಾರೆ?
ಮಾರೇ, ನೀನು ಊಟಕ್ಕೆ ಹೋಗದೆ ಬರೇ ಟಪಾಲ್. ಅವ್ನು ಹೇಳಿದ್ದ ಕೆಲಸ ಮಾಡ್ತೀಯ ಅಷ್ಟೇ ನೀನು.
ಇದು ಮಧ್ಯ ಸಮಯದಲ್ಲಿ ನಮಗೆ ಒಂದು ಮರ್ಡರ್ ಆಗಿರುವಂಥ ಸೂಚನೆ ಬಂದಿದೆ. ಇದು N E P S police station ಲಿಮಿಟ್ಸಲ್ಲಿರುವಂಥ ಪಟ್ವಾಡಿ ಏನಿದೆ ಜಾಗ, ಇಲ್ಲಿ ನಡೆದಿರೋ ಘಟನೆ ಅಂತ ಹೇಳಿದರು. ತಕ್ಷಣವೇ ನಮ್ಮ ಪೊಲೀಸ್ ಸ್ಪಾಟ್ಗೆ ಬಂದಿದ್ದರು. ಸ್ಪಾಟ್ಗೆ ಬಂದಾಗ ಒಬ್ಬ ವ್ಯಕ್ತಿ ಬ್ಲಡ್ಡಲ್ಲಿ ಬಿದ್ದಿರೋದು ಕಂಡು ಬಂದಿದೆ. ಸೊ ಚೆಕ್ ಮಾಡಿದಾಗ not alive. So ವಿಚಾರ ತಿಳ್ಕೊಂಡುವಾಗ ಮೃತಕ ಹೆಸರು ಹಫೀಸ್ ಅಂತ ಇದೆ. ಸೊ ಈ ವ್ಯಕ್ತಿ ಅನು ಅಫ್ರೋ ಫೈರೋಜ್ ಅನ್ನೋಂಥ ವ್ಯಕ್ತಿ ಚಾಕುವಿಂದ ಚುಚ್ಚಿ ಚುಚ್ಚಿ ಸಾಯಿಸಿದ ಅಂತ ಮಾಹಿತಿ. ಸೊ ಅಕ್ಯೂಸ್ಡ್ ಸೆಕ್ಯೂರ್ ಮಾಡಲಾಗಿದೆ. ಅರೆಸ್ಟ್ ಮಾಡಿ ಮತ್ತು ಮುಂದಿನ ಕಾರ್ಯ ಪ್ರೊಸೀಜರ್ ಮಾಡಲಾಗುತ್ತೆ. ಆ್ಯಂಡ್ ಬಾಡಿ ಈಗ ಪೋಸ್ಟ್ ಮಾರ್ಟಮ್ಗೆ ಕಳಿಸಿ, ಪೋಸ್ಟ್ ಮಾರ್ಟಮ್ ಆದಮೇಲೆ ನಾವು ಬಾಡಿ ಹ್ಯಾಂಡ್ ಓವರ್ ಮಾಡ್ತೀವಿ.
ಸರ್, ಈ ಮೋಟ್ ಮೋಟ ಪುಸ್ತಕ ಇದೆ ಸರ್, ಏನು ವಿಚಾರಕ್ಕೆ ಆಗಿದೆ?
ಕಾರಣ ಬಂದು ಈ ಇಬ್ಬರ ಮಧ್ಯ ಹಣಕಾಸಿನ ವಿಚಾರ ಇದೆ. ಸೊ ಮೃತಕ ಏನಿದ್ದಾನೆ ಅವನು ಸುಮಾರು ಏಳು ಲಕ್ಷ ಏನೋ ತೊಗೊಂಡಿದ್ದಾನಂತೆ ಈ ಅಕ್ಯೂಸ್ಡಿಂದ. ಸೊ ಅದೇ ವಿಚಾರವಾಗಿ ಇವರಿಗೆ ಮಾತು ಮಾತಾ ಬೆಳೆದು ಆ, ಇವತ್ತು ಚಾಕು ಚುಚ್ಚಿ ಸಾಯಿಸಿದ್ದಾರೆ.
ಮೃತ ಎಲ್ಲ ಸರ್?
ಸೊ ಇಬ್ಬರು ತುಮಕೂರಲ್ಲೇ ಕೆಲಸ ಮಾಡೋರು. ಮೃತ ಬಂದು ಈ ಕಲ್ಲು ಕೆಲಸ, ಏನು ಎಂಗ್ರೇವಿಂಗ್ ಇರುತ್ತೆ, ಸ್ಟೋನ್ ಎನ್ಗ್ರೇವಿಂಗ್, ಆ ಕೆಲಸ ಮಾಡ್ತಾನೆ. ಅಕ್ಯೂಸ್ಡ್ ಬಂದು ಈ motors motor cycle repair shop ಇಟ್ಕೊಂಡು ಇದ್ದಾರೆ.
ಅವನು ಈಗೇನು ಅರೆಸ್ಟ್ ಆಯ್ತಾನ ಸರ್ ಇವನು?
ಅಕ್ಯೂಸ್ಡ್ ಅರೆಸ್ಟ್ ಆಗಿದೆ.
ಅವನ ಅಡ್ರೆಸ್ ಇರ್ಬೋದೇನು?
ಅರೆಸ್ಟ್ ಆಗಿದ್ದಾರೆ.
ಅಲ್ಲಲ್ಲ, ಅಡ್ರೆಸ್ ಎಲ್ಲಿ ವಿಳಾಸ ಅಂತ?
ತುಮಕೂರವರೇ. ಇಲ್ಲಿ ಬಟ್ವಾಡಿ ಕ್ಷೇತ್ರದ ಇಬ್ಬರದು. ಈ ರಿಪೇರಿ ಶಾಪ್ ಅವ್ರದ್ದು ಇಲ್ಲೇ ಪಕ್ಕದಲ್ಲಿದೆ. ಈ ಕಲ್ಲು ಶಾಪ್ ಒಂದು ಇಲ್ಲಿ ಹತ್ತಿರ ಇದೆ.
KARUNADA NEWS, ನಿಮಗಾಗಿ, ನಿಮ್ಮ ಸೇವೆಗಾಗಿ.